Welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂಥ Meeshoನಲ್ಲಿ ಕೆಲವು ಸಾರಿಗಳನ್ನ ಪರ್ಚೇಸ್ ಮಾಡಿದ್ದೀನಿ. ಅವು ನೀವು ಯಾವುದೇ ಫಂಕ್ಷನ್ಗಳಿಗೂ ಕೂಡ ವಿಯರ್ ಮಾಡ್ಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ಸಹ ನೋಡಿ. ನನ್ನ ಚಾನಲ್ಗೆ ಏನಾದ್ರು ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪರ್ಚೇಸ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಒಂದ್ಸರಿ ಚೆಕ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಫಸ್ಟ್ ಸಾರಿ ಯಾವ ಥರ ಇದೆ ಅಂತ ಇವಾಗ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸಾರಿ ಇದು. ಇದು ಲೈಟ್ ಪಿಂಕ್ ಕಲರ್ನಲ್ಲಿ ಇವರು ಬಾರ್ಡರ್ ಕೊಟ್ಟಿದ್ದಾರೆ. ಆಮೇಲೆ ಡಾರ್ಕ್ ಪರ್ಪಲ್ ಕಲರ್ನಲ್ಲಿ ಈ ಸ್ಯಾರಿ ಬರುತ್ತೆ. ಫುಲ್ ಗೋಲ್ಡನ್ ಕಲರ್ನಲ್ಲೆಲ್ಲ ಫುಲ್ ಬಾರ್ಡ್ರ್ ಕೂಡ ಬ್ರಾಡ್ನಲ್ಲಿ ಕೊಟ್ಟಿರ್ತಾರೆ. ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು. ಝರಿ ವರ್ಕ್ ಕೂಡ ಕೊಟ್ಟಿದ್ದಾರೆ ಫುಲ್ ಗೋಲ್ಡನ್ ಕಲರ್ನಲ್ಲಿ. ಆಮೇಲೆ ಇದ್ರದ್ದು ಓಪನ್ ಕೂಡ ಮಾಡಿ ತೋರಿಸ್ತೀನಿ. ಕೆಳಗಡೆ ಚಿಕ್ಕದಾಗಂತ ಬಾರ್ಡ್ರ್ ಕೂಡ ಕೊಟ್ಟಿದ್ದಾರೆ. ಮಧ್ಯ ಮಧ್ಯದಲ್ಲಿ ಈ ಥರ ಡಿಸೈನ್ ಕೂಡ ಬ್ಯೂಟಿಫುಲ್ ಆದಂಥ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ಇದು ಈ ಸ್ಯಾರಿನ ನೀವು ಯಾವುದೇ ಪಾರ್ಟಿ ಫಂಕ್ಷನ್ಗಳಿಗೂ ಕೂಡ ವಿಯರ್ ಮಾಡ್ಬೋದು. ಈಗ ನಾನು ಸೆರಗನ್ನ ತೋರಿಸ್ತೀನಿ, ಪಲ್ಲು ಯಾವ ಥರ ಇದೆ ಅಂತ. ಕಾಂಟ್ರಾಸ್ಟ್ನಲ್ಲಿ ಇವರು ಪಲ್ಲುನ ಕೊಟ್ಟಿದ್ದಾರೆ. ಬ್ಲೌಸ್ ಪೀಸ್ ಕೂಡ ಇವರು ರನ್ನಿಂಗ್ನಲ್ಲಿದೆ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ರನ್ನಿಂಗ್ನಲ್ಲೇ ಇದಕ್ಕೆ ಬ್ಲೌಸ್ ಪೀಸ್ ಕೂಡ ಕೊಟ್ಟಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ ಇದು. ಯಾವುದೇ ಪಾರ್ಟಿ ಫಂಕ್ಷನ್ಗೂ ಕೂಡ ಇದನ್ನು ನೀವು ವಿಯರ್ ಮಾಡ್ಬೋದು. ಆಮೇಲೆ ಈ ಸ್ಯಾರಿ ಬಗ್ಗೆ ಹೇಳಬೇಕು ಅಂದರೆ ಇದರ ಕಸ್ಟಮರ್ ಫೀಡ್ಬ್ಯಾಕ್ ಕೂಡ ಈ ಸ್ಯಾರಿ ತುಂಬ ಚೆನ್ನಾಗಿದೆ. 5.3 ರೇಟಿಂಗ್ ಕೂಡ ಇದ್ರದ್ದಿದೆ. ಆಮೇಲೆ ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿದೆ. ಇದನ್ನು ದೀಪಾವಳಿಗೆ, ಗಣೇಶ ಚತುರ್ಥಿಗೆ, ಯಾವ ಹಬ್ಬಕ್ಕೂ ಕೂಡ ನೀವು ಇದನ್ನು ವಿಯರ್ ಮಾಡ್ಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ ಈ ಸ್ಯಾರಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು. 5.2ದಿಂದ 5.6 ಹೈಟ್ ಇರೋರು ಕೂಡ ಈ ಸ್ಯಾರಿನ ಆರಾಮಾಗಿ ವಿಯರ್ ಮಾಡ್ಬೋದು. ದೀಪಾವಳಿ, ಗಣೇಶ ಚತುರ್ಥಿ ಕೂಡ ಅದು ವಿಯರ್ ಮಾಡ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಸ್ಯಾರಿನ ತೋರಿಸ್ತಾ ಇದ್ದೇನೆ, ನೋಡ್ಬೋದು. ತುಂಬ ಅಂದರೆ ತುಂಬ ಸೂಪರ್ ಆಗಿರುವಂಥ ಸ್ಯಾರಿನ ಇವಾಗ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಎಷ್ಟು ಸೂಪರ್ ಆಗಿದೆ ಈ ಸ್ಯಾರಿ, ನೀವು ನೋಡ್ಬೋದು. ಕಲರ್ ಕಾಂಬಿನೇಷನ್ ಕೂಡ ಎಷ್ಟು ಸೂಪರ್ ಆಗಿದೆ. ಗ್ರ್ಯಾಂಡಾಗಿ ಯಾವುದೇ ಪಾರ್ಟಿ ಫಂಕ್ಷನ್ಗಳಿಗೂ ಈ ಸ್ಯಾರಿನ ವಿಯರ್ ಮಾಡ್ಬೋದು. ಕಲರ್ ಕಾಂಬಿನೇಷನ್ ಕೂಡ ಎಷ್ಟು ಗ್ರ್ಯಾಂಡ್ ಆಗಿದೆ ನೋಡ್ಬೋದು ನೀವು. ಓಪನ್ ಇವಾಗ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಸೂಪರ್ ಆಗಿದೆ ಸ್ಯಾರಿ ಮಾತ್ರ. ಒಳಗಡೆ ಈ ಥರ ಎಲ್ಲ ಥ್ರೆಡ್ ವರ್ಕು ಕೂಡ, ಡಿಸೈನಿಂಗ್ ಕೂಡ ಎಷ್ಟು ಫಿನಿಶಿಂಗ್ ಎಷ್ಟು ತುಂಬ ಚೆನ್ನಾಗಿದೆ. ಗ್ರೀನ್ ಕಲರು ಮತ್ತು ಮರೂನ್ ಕಲರ್ ಕಾಂಬಿನೇಷನಲ್ಲಿ ಈ ಸ್ಯಾರಿ ಬರುತ್ತೆ. ಆರ್ಟ್ ಸಿಲ್ಕ್ನಲ್ಲಿ ಈ ಸ್ಯಾರಿ ಇದೆ. ಕಸ್ಟಮರ್ ಫೀಡ್ಬ್ಯಾಕ್ ಕೂಡ ಇದಕ್ಕೆ ತುಂಬ ಚೆನ್ನಾಗಿದೆ. ಆಮೇಲೆ ರೇಟಿಂಗ್ ಕೂಡ ತುಂಬ ಚೆನ್ನಾಗಿದೆ. ಒಳ್ಳೆ ಕಾಂಬಿನೇಷನಲ್ಲಿ ಈ ಸ್ಯಾರಿ ಬರುತ್ತೆ. ಈ ಸ್ಯಾರಿನ ನೀವೇನಾದರೂ ಯಾವುದೇ ಫಂಕ್ಷನ್ಗಳಿಗೆ ಉಟ್ಕೊಂಡ್ರೆ ರಾಯಲ್ ಲುಕ್ಕನ್ನು ಕೊಡುತ್ತೆ ಮತ್ತು ಕ್ಲಾಸಿ ಲುಕ್ಕನ್ನು ಕೂಡ ಕೊಡುತ್ತೆ. ಇಲ್ಲಿ ನೋಡ್ಬೋದು, ಫುಲ್ಲು ಗೋಲ್ಡನ್ ಕಲರ್ನಲ್ಲಿ ವರ್ಕ್ ಕೂಡ ಮಾಡಿದ್ದಾರೆ. ಕೆಳಗಡೆ ಫುಲ್ ಎಲ್ಲ ಬಾರ್ಡ್ರ್ ಇದೇ ಥರ ಬರುತ್ತೆ. ಬ್ಲೌಸ್ ಪೀಸ್ ಅಂತೂ ಇಷ್ಟು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ ಅಂದರೆ ಸುಮಾರು ಸಾರಿ ಈ ಸ್ಯಾರಿನ ಪರ್ಚೇಸ್ ಮಾಡೋಕೆ ಹೋದರೆ ಔಟ್ ಆಫ್ ಸ್ಟಾಕ್ನಲ್ಲಿರೋ ಇರ್ತಿತ್ತು. ಈ ಸ್ಯಾರಿನ ಔಟ್ ಆಫ್ ಸ್ಟಾಕ್ನಲ್ಲಿ ಇರಲಿಲ್ಲ. ಈ ಸ್ಯಾರಿನ ತುಂಬ ದಿವಸದಿಂದ ತೊಗೋಬೇಕಂತಿತ್ತು, ಈ ಸ್ಯಾರಿನ ತೊಗೊಂಡಿದ್ದೀನಿ. ಬ್ಲೌಸ್ ಪೀಸ್ ಕೂಡ ಯಾವ ಥರ ಕೊಟ್ಟಿದ್ದಾರೆ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಗ್ರ್ಯಾಂಡ್ನಲ್ಲಿ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ. ಸ್ಲೀವ್ಸಿಗೂ ಕೂಡ ಇದನ್ನು ನೀವು ಇಡ್ಬೋದು. ಫುಲ್ ವರ್ಕ್ ಎಲ್ಲ ಬ್ಲೌಸ್ ಪೀಸ್ಗೆ ಫುಲ್ ಗ್ರೀನ್ ಕಲರ್ನಲ್ಲೆಲ್ಲ ಕೊಟ್ಟಿದ್ದಾರೆ. 1 ಮೀಟ್ರ್ಗಾಗುವಷ್ಟು ಬ್ಲೌಸ್ ಪೀಸ್ ಕೂಡ ಬರುತ್ತೆ. ನೀವು ಇದನ್ನು ಸ್ಲೀವ್ಸ್ಗೂ ಕೂಡ ಇಟ್ಕೋಬೋದು ಅಥವಾ ಬ್ಯಾಕ್ ಸೈಡ್ ಕೂಡ ನೆಕ್ಕಿಗೂ ಕೂಡ ಇದನ್ನು ನೀವು ಇಟ್ಕೊಂಡು ನಿಮ್ಗೆ ಯಾವ ಥರ ಬೇಕೋ ಆ ಥರ ಬ್ಲೌಸ್ ಪೀಸು ನೀವು ಸ್ಟಿಚ್ ಮಾಡಿಸ್ಬೋದು. ಬ್ಲೌಸ್ ಪೀಸ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಒಳಗಡೆ ಲೈನಿಂಗ್ ಕೂಡ ಹಾಕಿ ನೀವು ಸ್ಟಿಚ್ ಮಾಡಿಸ್ಬೋದು. ಫಿನಿಶಿಂಗ್ ಕೂಡ ತುಂಬ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ. ನೋಡ್ತಾ ಇರ್ಬೋದು ಒಳಗಡೆ ಇಲ್ಲಿ ನೋಡ್ತಾ ಇರ್ಬೋದು. ಬಾರ್ಡ್ರಕ್ಕೆಲ್ಲ ಫುಲ್ ಬಾರ್ಡರ್ ಸ್ಯಾರಿ ಎಲ್ಲ ಇದೇ ಥರ ಬರುತ್ತೆ. ಬಾರ್ಡ್ರಕ್ಕೆಲ್ಲ ಫುಲ್ ಒಳಗಡೆ ಇದೇ ಥರ ಡಿಸೈನನ್ನು ಕೊಟ್ಟು ಚಿಕ್ಕ ಚಿಕ್ಕದಾಗಿ ಗೋಲ್ಡನ್ ಕಲರ್ನಲ್ಲಿ ಡಿಸೈನ್ ಕೂಡ ಇದೆ. ಕಲರ್ ಕಾಂಬಿನೇಷನನ್ನು ಈ ಸ್ಯಾರಿದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಸ್ಯಾರಿ ನೀವು ಗಣೇಶ ಚತುರ್ಥಿಗೆ, ದೀಪಾವಳಿಗೆ, ಯಾವ ಫಂಕ್ಷನು ಕೂಡ ಆರಾಮಾಗಿ ವಿಯರ್ ಮಾಡ್ಬೋದು. ಇಮೇಜ್ನಲ್ಲಿ ನಿಮಗೆ ಮೀಶೋನಲ್ಲಿ ಯಾವ ಥರ ಕಾಣಿಸುತ್ತಲ್ಲ ಸೇಮ್ ಅದೇ ಥರ ಇದು ನಿಮಗೆ ಸ್ಯಾರಿ ರಿಸೀವ್ ಕೂಡ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಡಿಸೈನ್ ಮಾಡ್ತಾ ಸೂಪರ್ ಆಗಿದೆ ಈ ಸ್ಯಾರಿ. ಈ ಫಂಕ್ಷನು ಕೂಡ ಇದನ್ನು ವಿಯರ್ ಮಾಡ್ಬೋದು. ಒಟ್ಟಿನಲ್ಲಿ ಈ ಸ್ಯಾರಿ ನನ್ನ ಕಡೆಯಿಂದ out of 10 highly highly recommended sari ಇದು. ನೆಕ್ಸ್ಟ್ ಇನ್ನೊಂದು ಸಾರಿ ತೋರಿಸ್ತಾ ಇದ್ದೀನಿ, ವಿಡಿಯೋದಲ್ಲಿ ನೋಡ್ತಾ ಇರೋದು. ಇದು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಮೀಶೋನಲ್ಲಿ ತೊಗೋಬೋದು. ಪ್ರೈಸ್ ಕೂಡ ಕಡಿಮೆ ಇದೆ. ತುಂಬ ಸೂಪರ್ ಆಗಿರುವಂಥ ಸ್ಯಾರಿ. ಈಗ ಓಪನ್ ಮಾಡ್ತೀನಿ ನೋಡಿ, ಎಷ್ಟು ಕ್ಲೀನಾಗಿದೆ ನೋಡ್ತಾ ಇರ್ಬೋದು. ಡಾರ್ಕ್ ನೇವಿ ಬ್ಲೂ ಕಲರ್ನಲ್ಲಿ ಈ ಸ್ಯಾರಿ ಬರುತ್ತೆ. ಆಮೇಲೆ ಕೆಳಗಡೆ ಎಲ್ಲ ಈ ಥರ ಬಾರ್ಡ್ರ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ. ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿದೆ. ಗೋಲ್ಡನ್ ಕಲರ್ನಲ್ಲಿ ಬಾರ್ಡ್ರ್ ಎಲ್ಲ ಫುಲ್ ಸ್ಯಾರಿಗೆ ಕೆಳಗಡೆ ಮತ್ತು ಮೇಲ್ಗಡೆ ಇದೇ ಥರ ಬಾರ್ಡ್ರ್ ಬರುತ್ತೆ. ಇಲ್ಲಿ ಓಪನ್ ಮಾಡ್ತೇನೆ ನೋಡಿ, ಸ್ಯಾರಿ ಫುಲ್ ಎಲ್ಲ ಇದೇ ಥರ ಬರುತ್ತೆ. ಫುಲ್ ಸ್ಯಾರಿಗೆಲ್ಲ ಇದೇ ಥರ ಬಾರ್ಡ್ರ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಈ ಥರ ಓಪನ್ ಕೂಡ ಮಾಡ್ತೀನಿ. ಇದು ಕಸ್ಟಮರ್ ರೇಟಿಂಗ್ ಕೂಡ ತುಂಬ ಚೆನ್ನಾಗಿದೆ, ಫೀಡ್ಬ್ಯಾಕ್ ಕೂಡ ತುಂಬ ಚೆನ್ನಾಗಿದೆ. ರೇಟಿಂಗ್ ಕೂಡ 5.3 ರೇಟಿಂಗ್ ಕೂಡ ಇದೆ. ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿದೆ. ಹೆವಿನಲ್ಲಿ ಗೋಲ್ಡನ್ ವರ್ಕ್ ಕೂಡ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು. ಬ್ಲೌಸಿಗೂ ಕೂಡ ತುಂಬ ಹೆವಿಯಾಗಿ ವರ್ಕ್ ಮಾಡಿದ್ದಾರೆ. ಆಮೇಲೆ ಜರಿ ವರ್ಕ್ ಕೂಡ ತುಂಬ ನೀಟಾಗಿ ಕ್ಲೀನಾಗಿದೆ. ಒಂದು ಎಳೆ ಕೂಡ ಕಿತ್ತು ಹೋಗಲ್ಲ. ಒಳಗಡೆ ಫಿನಿಶಿಂಗ್ ನೋಡ್ಬೋದು ಎಷ್ಟು ಕ್ಲೀನಾಗಿದೆ ಅಂತ. ಈಗ ಬ್ಲೌಸ್ ಪೀಸ್ ಕೂಡ ಇದ್ರದ್ದು ಯಾವ ಥರ ಇದೆ ಅಂತ ತೋರಿಸ್ತೇನೆ ನೋಡಿ. ಫುಲ್ ಎಲ್ಲ ಗ್ರ್ಯಾಂಡಾಗಿ ಬ್ಲೌಸ್ ಪೀಸ್ ಕೂಡ ಕೊಟ್ಟಿದ್ದಾರೆ. ಈ ಥರ ಫುಲ್ ಗ್ರ್ಯಾಂಡಾಗಿ 1 ಮೀಟ್ರ್ಗಾಗುವಷ್ಟು ಬ್ಲೌಸ್ ಪೀಸ್ ಕೂಡ ಇರೋದನ್ನು ನೋಡ್ತಾ ಇರ್ಬೋದು. ಫುಲ್ ಎಲ್ಲ ಫ್ಲವರ್ ಡಿಸೈನಲ್ಲಿದೆ. ಹೆವಿ ವರ್ಕ್ ಕೂಡ ಇದೆ ಇದಕ್ಕೆ ಇದೆ. ಇದನ್ನ ಯಾವುದೇ ಪಾರ್ಟಿ ಫಂಕ್ಷನ್ಗಳಿಗೂ ಕೂಡ ಇದನ್ನು ವಿಯರ್ ಮಾಡ್ಬೋದು. ಇದರಲ್ಲಿ ಬೇಕಾದಷ್ಟು ಕಲರ್ಸ್ ಕೂಡ ಬ್ಲೂ, ಗ್ರೀನು, ರೆಡ್ ಕಲರ್ನಲ್ಲಿ ಕೂಡ ಅವೈಲೇಬಲ್ ಇದೆ. ನಿಮ್ಗೆ ಯಾವ ಕಲರ್ ಇಷ್ಟನೋ ಅದನ್ನು ತೊಗೋಬೋದು. ಇದಕ್ಕೆ ಲೈನಿಂಗ್ ಹಾಕಿನೇ ನೀವು ಬ್ಲೌಸ್ ಪೀಸನ್ನು ಸ್ಟಿಚ್ ಮಾಡಿಸ್ಬೇಕಾಗುತ್ತೆ. ಬ್ಲೌಸ್ ಪೀಸ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಫುಲ್ ಎಲ್ಲ ಗೋಲ್ಡನ್ ಕಲರ್ನಲ್ಲೇ ಹೆವಿಯಾಗಿ ವರ್ಕನ್ನು ಕೊಟ್ಟಿದ್ದಾರೆ. ಈ ಬ್ಲೌಸ್ ಪೀಸ್ ಅಂತೂ ಸ್ಟಿಚ್ ಮಾಡಿಸಿದ್ರೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತದೆ. ಆಮೇಲೆ ಕ್ಲಾಸಿ ಲುಕ್ಕನ್ನು ಕೂಡ ಇದು ಕೊಡುತ್ತೆ. ಎಷ್ಟು ಬ್ಯೂಟಿಫುಲ್ಲಾಗಿ ಬ್ಲೌಸ್ ಪೀಸ್ ಇದೆ ಅಂತ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಈ ಸ್ಯಾರಿನೂ ಕೂಡ Meeshoದಲ್ಲಿದೆ. ಇದನ್ನು ನೀವು ಔಟ್ ಆಫ್ 10 ಇದಕ್ಕೆ out of highly highly recommended sari ಇದು. ಇದಕ್ಕೆ ಔಟ್ ಆಫ್ 10 ಕೊಡ್ತೀನಿ ನಾನು. ನೆಕ್ಸ್ಟ್ ಇನ್ನೊಂದು ಸ್ಯಾರಿನ ತೋರಿಸ್ತಾ ಇದ್ದೀನಿ, ಇದು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದು ಅಂತೂ ಸೂಪರ್ ಆಗಿರುವಂಥ ಬನಾರಸಿ ಸಿಲ್ಕ್ ಸ್ಯಾರಿ ಇದು. ಎಷ್ಟು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿದೆ. ಫುಲ್ ಗ್ರ್ಯಾಂಡ್ ಆಗಿರುವಂಥ ಸ್ಯಾರಿ ಇದು. ಕಲರ್ ಕಾಂಬಿನೇಷನ್ ಕೂಡ ಎಷ್ಟು ಸೂಪರ್ ಆಗಿದೆ ಅಂತ ನೋಡ್ಬೋದು. ನಾನು ಓಪನ್ ಕೂಡ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಸೂಪರ್ ಆಗಿದೆ ಸ್ಯಾರಿ ಮಾತ್ರ. ಫುಲ್ ಗ್ರ್ಯಾಂಡ್ ಆಗಿರುವಂಥ ಸ್ಯಾರಿ. ಯಾವುದೇ ಒಕೇಶನ್ಗಳಿಗೆ, ಆಮೇಲೆ ಪಾರ್ಟಿ ಫಂಕ್ಷನ್ಗಳಿಗೆ, ದೀಪಾವಳಿ ಅಥವಾ ಗಣೇಶ ಚತುರ್ಥಿಗೆ ಕೂಡ ಇದನ್ನು ವಿಯರ್ ಮಾಡೋದು. ತುಂಬ ಗ್ರ್ಯಾಂಡ್ ಅಂದರೆ ತುಂಬ ಗ್ರ್ಯಾಂಡ್ ಆಗಿರುವಂಥ ವೆಡ್ಡಿಂಗ್ ಫಂಕ್ಷನ್ಗಳು ಕೂಡ ಈ ಸಾರಿನ ಆರಾಮಾಗಿ ನೀವು ವಿಯರ್ ಮಾಡೋದು. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ಬೋದು. ಬಾರ್ಡ್ರ್ ಕೂಡ ಎಷ್ಟು ಬ್ರಾಡಾಗಿ ಕೊಟ್ಟಿದ್ದಾರೆ. ಇದು ಕಾಂಟ್ರಾಸ್ಟ್ನಲ್ಲಿದೆ, ನೇವಿ ಬ್ಲೂ ಮತ್ತು ಲೈಟ್ ಇದನ್ನು ಪಿಂಕ್ ಕಲರ್ನಲ್ಲಿ ಇದು ಬರುತ್ತೆ ನೋಡ್ಬೋದು. ಒಳಗಡೆ ಇದಕ್ಕೆ ಬ್ಲೌಸ್ ಪೀಸ್ ಕೂಡ ಕೊಟ್ಟಿದ್ದಾರೆ. ಓಪನ್ ಮಾಡಿ ಕೊಡ್ತಾರೆ ನೋಡಿ. ಡಾರ್ಕ್ ನೇವಿ ಬ್ಲೂ ಕಲರ್ನಲ್ಲಿ ಕೊಟ್ಟಿದ್ದಾರೆ. ಒಳಗೆ ಗೋಲ್ಡನ್ ಕಲರ್ನಲ್ಲಿ ಇಲ್ಲಿ ಫುಲ್ ಬ್ಲೌಸ್ ಪೀಸ್ ತುಂಬ ಎಲ್ಲ ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ ನೋಡ್ಬೋದು. ಇದು ಬ್ಲೌಸ್ ಪೀಸು 1 ಮೀಟ್ರಕ್ಕೆ ಆಗೋಷ್ಟಿದೆ. ನೀವು ಯಾವ ಥರ ಬೇಕೋ ಆ ಥರ ಸ್ಟಿಚ್ಚನ್ನು ನೀವು ಮಾಡಿಸ್ಬೋದು. ಫುಲ್ ಗ್ರ್ಯಾಂಡ್ ಆಗಿರುವಂಥ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ. ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿದೆ ಇದು ಬ್ಲೌಸ್ ಪೀಸದ್ದು. ನೆಕ್ಸ್ಟ್ ಸ್ಯಾರಿನ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಒಂದು ಚಿಕ್ಕದಾಗಿರುವಂಥ ಬಾರ್ಡ್ರ್ ಕೂಡ ಕೊಟ್ಟಿದ್ದಾರೆ. ಇದು ಕೆಳಗಡೆ ಬರುತ್ತೆ, ಇದು ಕೆಳಗಡೆ ಬರುತ್ತೆ, ಇದು ಮೇಲ್ಗಡೆ ಬರುತ್ತೆ. ಇದು ನೋಡ್ತಾ ಇರ್ಬೋದು ಯಾವ ಥರ ಇದು. ಕಸ್ಟಮರ್ ಫೀಡ್ಬ್ಯಾಕ್ ಕೂಡ ತುಂಬ ಚೆನ್ನಾಗಿದೆ. ಆಮೇಲೆ 5.3 ರೇಟಿಂಗ್ ಕೂಡ ಇದೆ ಇದಕ್ಕೆ. ಕಲರ್ ಕಾಂಬಿನೇಷನ್ ಅಂತೂ ತುಂಬ ಅಂದರೆ ತುಂಬ ಸೂಪರ್ ಆಗಿದೆ. ನಿಮ್ಗೆ Meeshoನಲ್ಲಿ ಯಾವ ಥರ ಇದು ಇಮೇಜ್ ಕಾಣಿಸುತ್ತೆ ಅದೇ ಥರ ನಿಮಗೆ ಸೇಮ್ ಅದೇ ಥರ ಇದು ನಿಮಗೆ ರಿಸೀವ್ ಕೂಡ ಆಗುತ್ತೆ. ಆಮೇಲೆ ಬಾಡಿ ಹಗ್ಗಿಂಗ್ ಮಟೀರಿಯಲ್ ಆಗಿರೋದ್ರಿಂದ ಸ್ಕಿನ್ನಿಗೆ ತುಂಬ. ನೆಕ್ಸ್ಟ್ ಇನ್ನೊಂದು ಸಾರಿ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇದು ಡಾರ್ಕ್ ಗ್ರೀನ್ ಕಲರ್ನಲ್ಲಿದೆ. ವಿಚಿತ್ರ ಸಿಲ್ಕ್ನಲ್ಲಿ ಈ ಸ್ಯಾರಿ ಬರುತ್ತೆ. ತುಂಬ ತುಂಬ ಸೂಪರ್ ಆಗಿರುವಂಥ ಸ್ಯಾರಿ ಇದು. ತುಂಬ ಗ್ರ್ಯಾಂಡಾಗಿ ಬಾರ್ಡ್ರ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ.
ಫುಲ್ ಗೋಲ್ಡನ್ ಕಲರ್ನಲ್ಲಿ ಬ್ರಾಡಾಗಿ ಬಾರ್ಡ್ರನ್ನ ಕೊಟ್ಟಿದ್ದಾರೆ. ಆಮೇಲೆ ಡಾರ್ಕ್ ಗ್ರೀನ್ ಕಲರ್ನಲ್ಲಿ ಇದು ಸೀರೆ ನಿಮಗೆ ರಿಸೀವ್ ಆಗುತ್ತೆ. ಆಮೇಲೆ ವಿಚಿತ್ರ ಸಿಲ್ಕ್ನಲ್ಲಿ ಈ ಫ್ಯಾಬ್ರಿಕ್ ಇರೋದ್ರಿಂದ ತುಂಬ ಸಾಫ್ಟ್ ಆಗಿದೆ. ಬಾಡಿ ಹಗ್ಗಿಂಗ್ ಮಟೀರಿಯಲ್ ಇದೆ, ಲೈಟ್ ವೇಟ್ನಲ್ಲೂ ಕೂಡ ಇದೆ. ಯಾವ ಸ್ಕಿನ್ ಟೋನ್ದವ್ರಿಗೆ ಕೂಡ ಇದು ಆರಾಮಾಗಿ ಸೂಟ್ ಆಗುತ್ತೆ. ಯಾವುದೇ ಹಬ್ಬ ಫಂಕ್ಷನ್ಗಳಿಗೂ ಕೂಡ ನೀವು ಇದನ್ನು ಆರಾಮಾಗಿ ವಿಯರ್ ಮಾಡ್ಬೋದು. ಕಸ್ಟಮರ್ ಫೀಡ್ಬ್ಯಾಕ್ ಕೂಡ ತುಂಬ ಚೆನ್ನಾಗಿದೆ. 5.3 ರೇಟಿಂಗ್ ಕೂಡ ಇದಕ್ಕಿದೆ. ಆಮೇಲೆ ಈ ಸ್ಯಾರಿಗೆ ಮ್ಯಾಚಿಂಗ್ ಆಗಿರುವಂಥ ರನ್ನಿಂಗಲ್ಲೇ ಬ್ಲೌಸ್ ಪೀಸನ್ನು ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ. ಆಮೇಲೆ ಫುಲ್ ಪಲ್ಲು ಎಲ್ಲ ಇದೇ ಥರ ಬಾರ್ಡ್ರ್ ಬರುತ್ತೆ. ಫುಲ್ಲು ಸ್ಯಾರಿ ಎಲ್ಲ ಮೇಲ್ಗಡೆ ಮತ್ತು ಕೆಳಗಡೆ ಇದೇ ಥರ ವರ್ಕನ್ನು ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಆಮೇಲೆ ಇದು ಬ್ಲೌಸ್ ಪೀಸಿಗೆ ಡಾರ್ಕ್ ಬ್ಲೂ ಕಲರಲ್ಲಿ ಬ್ಲೌಸ್ ಪೀಸನ್ನು ಕೊಟ್ಟಿದ್ದಾರೆ. ಇದಕ್ಕೂ ಬಾರ್ಡ್ರ್ನಲ್ಲಿ ಕೂಡ ಈ ಥರ ಇದೇ ಥರ ವರ್ಕ್ ಬರುತ್ತೆ, ನೀವು ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ. ಇದು ಬ್ಲೌಸ್ ಪೀಸ್ 1 ಮೀಟ್ರಕ್ಕೆ ಆಗುವಷ್ಟು ಬ್ಲೌಸ್ ಪೀಸ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಬ್ಲೌಸ್ ಪೀಸಿಗೆ ಯಾವ ಥರ ಬಾರ್ಡ್ರ್ ಇದೆ ಅಂತ ಇವಾಗ ತೋರಿಸ್ತೀನಿ ನೋಡಿ. ಬ್ಲೌಸ್ ಪೀಸನ್ನು ಬಾರ್ಡ್ರ್ ಕೂಡ ಇದೇ ಥರ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇದು blouse piece dark blue ಕಲರ್ನಲ್ಲಿ ಕಾಂಟ್ರಾಸ್ಟ್ನಲ್ಲಿ ಬ್ಲೌಸ್ ಪೀಸ್ ಇದೆ. ಒಳಗಡೆ ಲೈನಿಂಗ್ ಹಾಕಿ ಸ್ಟಿಚ್ ಮಾಡಿಸಿದ್ರೆ ತುಂಬ ಸೂಪರಾಗಿ ಕಾಣಿಸುತ್ತೆ. ಆಮೇಲೆ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿದೆ. ಆಮೇಲೆ ಸೂಪರ್ ಕ್ವಾಲಿಟಿ ಇದೆ. ಇದನ್ನು ವಿಯರ್ ಮಾಡಿದ್ರಂತೂ ಹೆವಿ ವರ್ಕ್ ಇರೋದ್ರಿಂದ ವಿಯರ್ ಮಾಡಿದರೆ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ವರ್ಕ್ ಎಷ್ಟು ನೀಟಾಗಿ ಕ್ಲೀನಾಗಿದೆ ನೋಡ್ತಾ ಇರ್ಬೋದು. ಇದು ಕೂಡ ಹೈಲಿ ಹೈಲಿ ರೆಕಮೆಂಡೆಡ್ ಸ್ಯಾರಿ ಇದು. ಇದನ್ನು Meeshoನಲ್ಲಿ ಪರ್ಚೇಸ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ನಾನು ಲಿಂಕನ್ನು ಹಾಕಿರ್ತೀನಿ.
For more updates, subscribe to our channel, click the show links and enjoy watching the videos.